ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಪಿಸಿಒಎಸ್ ಜಾಗೃತಿ ಮಾಸ ಆಚರಣೆಯ ಹಿನ್ನೆಲೆಯಲ್ಲಿ ಮೈಸೂರಿನ ನೋವಾ ಐವಿಎಫ್ ಫರ್ಟಿಲಿಟಿ ಸೈಕ್ಲೋಥಾನ್ ಅನ್ನು ಆಯೋಜಿಸಲಾಗಿತ್ತು ಪಿಸಿಒಎಸ್ ಕಾರಣದಿಂದ ಮಕ್ಕಳಾಗದಿರುವಿಕೆ ಸಮಸ್ಯೆ ಹೆಚ್ಚುತ್ತಿರುವ ಕುರಿತು ಜಾಗೃತಿ ಮೂಡಿಸುವ ಮತ್ತು ಅದಕ್ಕೆ ಸಂಬಂಧಿಸಿದ ಚಿಕಿತ್ಸೆಯ ಆತಂಕವನ್ನು ತಡೆಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಸೈಕ್ಲೋಪೀಡಿಯಾ ಸೈಕ್ಲಿಂಗ್ ಕ್ಲಬ್ ಜೊತೆಗಿನ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು ಸೈಕ್ಲೋಥನ್ನಲ್ಲಿ ಅರವತ್ತಕ್ಕೂ ಹೆಚ್ಚು ಮಂದಿ ಮೈಸೂರಿಗರು ಉತ್ಸಾಹದಿಂದ ಪಾಲ್ಗೊಂಡರು ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಪ್ರಕಾಶ್ ಬಿ ಸವಣೂರು ಡಾಕ್ಟರ್ ಸುನಂದಾಯನ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ತುಂಬಾ ಜನಕ್ಕೆ ಆಗ್ತಾ ಇದೆ ಪಿಸಿ ಉಡಿ ಅಂತ ಈಗ ಎಲ್ರಿಗೂ ಪಿಸಿ ಉಡಿ ಅಂದ್ರೆ ಗೊತ್ತಿದೆ ಸುಮಾರು ಜನಕ್ಕೆ ಗೊತ್ತಿದೆ ಸೊ ಬಟ್ ಅದಕ್ಕೆ ಮೇನ್ ಟ್ರೀಟ್ಮೆಂಟ್ ಅಂದ್ರೆ ಇಟ್ಸ್ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂದ್ರೆ ನಮ್ಮ ಜೀವನ ಶೈಲಿನ ಸ್ವಲ್ಪ ತಿದ್ದುಕೊಳ್ಳೋದು ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ನಮಗೆ ತುಂಬಾ ಆಹಾರದಲ್ಲಿ ಆಯಿತು ಅಥವಾ ನಮ್ಮ ಏನು ಈಟಿಂಗ್ ಹ್ಯಾಬಿಟ್ಸ್ ಎಲ್ಲ ತುಂಬಾ ಚೇಂಜ್ ಆಗಿದೆ ಬಿಕಾಸ್ ಆಫ್ ಮೋರ್ ಅವೈಲಬಿಲಿಟಿ ಆ್ಯಂಡ್ ಚೇಂಜಸ್ ಇನ್ ಅವರ್ ಪ್ರಾಕ್ಟೀಸ್ ಸೊ ಅದರಿಂದ ಆಮೇಲೆ ಹಾಗೂ ನಾವು ಎಕ್ಸಸೈಸ್ ಎಲ್ಲ ಮಾಡೋದಕ್ಕೆ

やった thank you ma'am a artful thank you the cyclops <laughs> dr prakash has helped put countless couples in both india and uk to conceive and also uh, like the exercise which are supposed to be followed in order to maintain your body weight so if the body weight is maintained the cycles can be regular and you don't find the problems with the menstrual problems and also uh, the fertility issues will also be down with uh, by maintaining the body weight, and uh, the long term complications can also be uh, uh, put down in terms of developing a diabetes mellitus or hypertension or uh, anything related to the heart uh, uh, related diseases uh, by maintaining the body weight. So, one of the uh, th things to maintain the body weight is the regular exercise, what we advocate to the uh, women, and uh, I. Request the younger population in order to uh, uh, a disease which is uh, not only related to the reproductive system, but it can also be involving the multiple organs, and that can give rise to multiple problems in the future. Good morning to all of you, and uh, I congratulate the team ova IV, IV Center for taking up this initiative on the pcos Awareness Cyclethon. So. ಇನ್ಫರ್ಟಿಲಿಟಿ ಸೊ ಎಕ್ಸಾಕ್ಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನಮಗೆ ತುಂಬಾ ಆಹಾರದಲ್ಲಿ ಆಯಿತು ಅಥವಾ ನಮ್ಮ ಏನು ಈಟಿಂಗ್ ಹ್ಯಾಬಿಟ್ಸ್ ಎಲ್ಲ ತುಂಬ ಚೇಂಜ್ ಆಗಿದೆ ಬಿಕಾಸ್ ಆಫ್ ಮೋರ್ ಅವೈಲೇಬಿಲಿಟಿ ಆ್ಯಂಡ್ ಚೇಂಜಸ್ ಇನ್ ಅವರ್ ಪ್ರಾಕ್ಟೀಸ್ ಸೊ ಅದರಿಂದ ಆಮೇಲೆ ಹಾಗೂ ನಾವು ಎಕ್ಸಸೈಸ್ ಎಲ್ಲ ಮಾಡೋದು ಕಡಿಮೆ ಆಗಿದೆ ಇದರಿಂದ ಈ ಪಿಸಿ ಉಡಿ ಅನ್ನೋ ಸಮಸ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ ಸೊ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಈ ಥರ ಆಗದೆ ಇರೋ ಥರ ನೋಡ್ಕೊಳ್ಳಿಕ್ಕೆ ಏನೇನು ನಮ್ಮ ಯಂಗ್ ಲೇಡೀಸಿಗೆ ಬೇಕು ಅದರದ್ದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಈ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದೀವಿ ಸೊ ಫಾರ್ ಎ ಗುಡ್ ಕಾಸ್ ವಿ ಹ್ಯಾವ್ ಅಸೆಂಬ್ಲ್ಡ್ ಹಿಯರ್ ಸೊ ವಿ ಸೈಕಲ್ ಟು ಹ್ಯಾವ್ ರೆಗ್ಯುಲರ್ ಐ ಮೀನ್ ದ ಲೇಡೀಸ್ ಶೂಡ್ ಸೈಕಲ್ ಟು ಹ್ಯಾವ್ ರೆಗ್ಯುಲರ್ ಸೈಕಲ್ ಸೊಸ್ಟ್ ಅನ್ನ ಸೈಕಲ್ ರೈಟ್ ತಗೊಂಡ್ರೆ ನಾವು ಹೋಗ್ತೀವಿ ಸೈಜ್ರ ರೋಡಿಂದ ಇನ್ ದ ಇ ದ ಬಿಗ್ ಸರ್ಕಲ್ ವಿ ಟರ್ನ್ ರೈಟ್ ಟು ದ ಟೆಂಪಲ್ ರೋಡ್ ಟೆಂಪಲ್ ರೋಡ್ ಅಂಡ್ ದೆನ್ ಅಟ್ ದ ಎಂಡ್ ಆಫ್ ದ ಟೆಂಪಲ್ ರೋಡ್ ಹುಣಸು ರೋಡ್ ಕೊಡುತ್ತಲ್ಲ ಜಂಕ್ಷನ್ ಅಲ್ಲಿ ವಿ ಟರ್ನ್ ಲೆಫ್ಟ್ ಸೊ ಅಲ್ಲಿ ಮಧು ಟೈಪ್ ಎದುರುಗಡೆ ಇನ್ನೊ ಯೂನಿವರ್ಸಿಟಿ ರೋಡ್ ಹಾಂ ಯೂನಿವರ್ಸಿಟಿ ರೋಡ್ ಇದೆಯಲ್ಲ ಅಲ್ಲಿ ಸೊ ವಿ ಗೋ ಸ್ಟ್ರೇಟ್ ಅಂಡ್ ದೆನ್ ವಿ ಟರ್ನ್ ಲೆಫ್ಟ್ ಜಸ್ಟ್ ಅತ್ತ ಕುಕ್ಕರಳ್ಳಿ ಕೆರೆ ಜಂಕ್ಷನ್ ಅಂಡ್ ದೆನ್ ವಿ ಜಾಯಿನ್ ದ ವಿಶ್ವ ಮಾನವ ಡಬಲ್ ರೋಡ್ ಅಂಡ್ ವಿ ಗೋ ಅಪ್ ಟು ದ ಆಂದೋಲನ ಸರ್ಕಲ್ ಅಂಡ್ ದೆನ್ ಕಮ್ ಬ್ಯಾಕ್ ಟು ದ ಸ್ಪೀಚ್ ಅಂಡ್ ಹೇರಿ like that. Okay. Which is, uh, not only related to the reproductive system, but it can also be involved in the multiple organs. and that can lead us to multiple problems in the future. so i advocate the younger population to go on with the lifestyle, mainly with respect to the diet as well as exercise. thank you very much. appreciation. your profession for cycling and dedication to the cause of human health or कमांडेबल मे बी वेलकम द टीम साइक्लोपीडिया ಸೊ ವಾಟ್ ಎವರ್ ಇದೆಲ್ಲ ಏನ್ ನೀವು ಮಾಡ್ತಾ ಇದು ತುಂಬಾ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಇದೆ ಸೊ ಆದಷ್ಟು ಈ ತರ ಹೆಲ್ತ್ ಅವರಿ ಮಾಡಿದೆ ನಾವು ಸಪೋರ್ಟ್ ಮಾಡಿ ಮಾಡ್ತೀವಿ ಖಂಡಿತ ಸೊ ಇಲ್ಲಿ ಇನ್ ದ್ ದ ಬಿಗ್ ಸರ್ಕಲ್ ವಿ ಟರ್ನ್ ರೈಟ್ ಟು ದ ಟೆಂಪಲ್ ರೋಡ್ ಟೆಂಪಲ್ ರೋಡ್ ಅಂಡ್ ದೆನ್ ಅಟ್ ದ ಎಂಡ್ ಆಫ್ ದ ಟೆಂಪಲ್ ರೋಡ್ ಹುಣಸು ರೋಡ್ ಬರುತ್ತಲ್ಲ ಜಂಕ್ಷನ್ನು ಅಲ್ಲಿ ವಿ ಟರ್ನ್ ಲೆಫ್ಟ್ ಸೊ ಅಲ್ಲಿ ಮಧು ಟೈರ್ಸ್ ಎದುರುಗಡೆ ಏನು ಯೂನಿವರ್ಸಿಟಿ ರೋ ಹ ಯೂನಿವರ್ಸಿಟಿ ರೋಡ್ ಇದೆಯಲ್ಲ ಅಲ್ಲಿ ಸೊ ವಿ ಗೋ ಸ್ಟ್ರೈಟ್ ಆ್ಯಂಡ್ ದೆನ್ ವಿ ಟರ್ನ್ ಲೆಫ್ಟ್ ಜಸ್ಟ್ ಅತ್ತ ಕುಕ್ಕರಳ್ಳಿ ಕೆರೆ ಜಂಕ್ಷನ್ ಅಂಡ್ ದೆನ್ ವಿ ಜಾಯಿನ್ ದ ವಿಶ್ವ ಮಾನವ ಡಬಲ್ ರೋಡ್ ಆ್ಯಂಡ್ ವಿ ಗೋ ಅಪ್ ಟು ದ ಆಂದೋಲನ ಸರ್ಕಲ್ ಆ್ಯಂಡ್ ದೆನ್ ಕಮ್ ಬ್ಯಾಕ್ ಟು ದ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಲೈಕ್ ದಟ್ ಓಕೆ ಒನ್ ಆಫ್ ಅವರ್ ನಮ್ದು ನೋವಾ ಅವರು ಬೈಕ್ ಮುಂದೆ ಇರ್ತಾರೆ ಹಾ ಸೊ ಆಮೇಲೆ ಪೊಲೀಸ್ ಅವರನ್ನು ಅಲ್ಲಿವರೆಗೂ ಜಾಯ್ನ್ ಆಗ್ತಾರೆ ಆ ಏರಿಯಾಗಳಲ್ಲಿ ಆ ಪೊಲೀಸ್ ಅವರು ಜಾಯ್ನ್ ಆಗ್ತಾರೆ ನೋಡ್ಕೊಳ್ಳಿಕ್ಕೆ ಏನೇನು ನಮ್ಮ ಯಂಗ ಲೇಡೀಸಿಗೆ ಬೇಕು ಅದ್ರದ್ದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಈ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದೀವಿ ಸೊ ಫಾರ್ ಎ ಗುಡ್ ಕಾಸ್ ವಿ ಹ್ಯಾವ್ ಅಸೆಂಬ್ಲ್ಡ್ ಹಿಯರ್ ಸೊ ವಿ ಆಲ್ ಶುಡ್ ಸೈಕಲ್ ಟು ಹ್ಯಾವ್ ರೆಗ್ಯುಲರ್ ಐ ಮೀನ್ ದ ಲೇಡೀಸ್ ಶುಡ್ ಸೈಕಲ್ ಟು ಹ್ಯಾವ್ ರೆಗ್ಯುಲರ್ ಸೈಕಲ್ಸ್ ಸೊ ದಸ್ ದಸ್ ದ ಥೀಮ್ ಥ್ಯಾಂಕ್ ಯುನೆಸ್ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದ್ದೇವೆ ಇದು ಪಿಸಿ ಓ ಡಿ ಅನ್ನೋದು ಮಹಿಳೆಯರಲ್ಲಿ ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡುಬಿಡ್ತಾ ಇದೆ ಹೆಂಗರ್ ಮಹಿಳೆಯರಲ್ಲೂ ಕಂಡುಬರ್ತಾ ಇದೆ ಆಮೇಲೆ ಮದುವೆ ಆದಮೇಲೆ ಮಕ್ಕಳಿಗೆ ಪ್ರಯತ್ನ ಮಾಡುತ್ತಿರುವಂತಹ ಮಹಿಳೆಯರಲ್ಲೂ ಕಂಡುಬರ್ತಾ ಇದೆ ಸೊ ಇದು ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಒಂದು ಇದು ಪಿ ಸಿ ಓ ಡಿ ಅವೇರ್ನೆಸ್ ಮಂತ್ ಈ ಮಂತ್ ಸೊ ಆ ಇದರಿಂದನೇ ಈ ಒಂದು ಅವೇರ್ನೆಸ್ ಸೈಕ್ಲೋಜನ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ ಇದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಇತ್ತೀಚೆಗೆ ತುಂಬಾ ಒಂದು ಇದರ ಇನ್ಸಿಡೆನ್ಸಸ್ ತುಂಬ ಜಾಸ್ತಿ ಆಗ್ತಾ ಇದೆ ತುಂಬ ಮಹಿಳೆಯರಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಜೀವನ ಶೈಲಿ ಆರೋಪದ ಪದ್ಧತಿಗೆ ತುಂಬ ತುಂಬ ಚೇಂಜ್ ಆಗಿರೋದ್ರಿಂದ ಇತ್ತೀಚೆಗೆ ಇದರ ಪರಿಣಾಮ ಪರಿಣಾಮವಾಗಿ ಇತ್ತೀಚೆ ಉಡಿ ಅನ್ನೋ ಸಮಸ್ಯೆ ಕಾಣಿಸ್ತಾ ಇದೆ ಆಗಲೇ ಡಾಕ್ಟರ್ ಸುಮಂದ ಮೇಡಮ್ ಹೇಳಿದಂಗೆ ಇದ್ರದ್ದು ಮೂಲ ಕಾರಣ ಇನ್ನೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಸೊ ಇದ್ರದ್ದು ಕಾರಣ ತಿಳ್ಕೊಂಡು ಅದರಲ್ಲಿ ಮೇಯ್ನ್ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಅಂದರೆ ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡ್ಕೊಳ್ಳೋದು ಅದರಲ್ಲಿ ಎಕ್ಸಸೈಸು ಮತ್ತು ಆಹಾರ ಪದ್ಧತಿಯನ್ನು ಚೇಂಜ್ ಮಾಡಿಕೊಳ್ಳೋದು ಸಾಗಿದಷ್ಟು ನಮ್ಮ ಬಾಡಿ ವೆಯ್ಟ್ನ ಮೇಂಟೈನ್ ಮಾಡಿದರೆ ಸೊ ಇದರ ಈ ಒಂದು ಕಾಯಿಲೆ ಅಂತಲ್ಲ ಇದೊಂದು ತೊಂದರೆಯನ್ನು ನಾವು ತಡೆಗಟ್ಟಬಹುದು ಸೊ ಹಾಗಾಗಿ ಇದರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ವಿ ಆರ್ ಅರೇಂಜಿಂಗ್ ದಿಸ್ ಪ್ರೋಗ್ರಾಮ್ ಇದರಿಂದ ಈ ಸಮಸ್ಯೆಯಿಂದ ಏನು ತೊಂದರೆಗಳಾಗುತ್ತೆ ಅಂದರೆ ಮಹಿಳೆಯರಲ್ಲಿ ಇದು ಇರೆಗ್ಯುಲರ್ ಪೀರಿಯಡ್ಸ್ಗಳು ಇರೆಗ್ಯುಲರ್ ಆಗುತ್ತೆ ಆಮೇಲೆ ಅವರಿಗೆ ಕೆಲವೊಬ್ಬರಿಗೆ ಸ್ವಲ್ಪ ಮುಖದ ಮೇಲೆ ಕೂದಲು ಬರುವಂಥ ಸಮಸ್ಯೆಗಳು ಆಮೇಲೆ ಅವ್ರ ಮದುವೆ ಆದ ನಂತರ ಅವ್ರನ್ನಾಗಿ ಪ್ರಯತ್ನ ಪ್ರೆಗ್ನೆನ್ಸಿ ಹಾಗೆ ಪ್ರಯತ್ನ ಮಾಡ್ಕೊಂಡಿದ್ದಾದರೆ ಅವರಿಗೆ ತುಂಬ ಡಿಲೇ ಆಗೋದು ಅಥವಾ ಕೆಲವೊಬ್ಬರಿಗೆ ಆಗದೇ ಇರೋದು ಈ ಥರ ಸಮಸ್ಯೆಗಳಿ ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನು ಎಷ್ಟಾದಷ್ಟು ಮುಂಚಿನೇ ತಡೆಗಟ್ಟೋದು ಒಳ್ಳೆಯದು ಆಮೇಲೆ ಈ ಸಮಸ್ಯೆಯಿಂದ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಆದಮೇಲೆ ಡಯಾಬಿಟಿಸ್ ಅಂತಲ್ಲ ಪ್ರೆಗ್ನೆನ್ಸಿ ಟೈಮಲ್ಲೇ ಡಯಾಬಿಟಿಸ್ ಬಿಡ್ಬೋದು ಅಥವಾ ಅವ್ರದ್ದು ಅವರ ನಂತರದ ಜೀವನದಲ್ಲಿ ಒಂದು ನಲವತ್ತೈವತ್ತು ವರ್ಷದಲ್ಲಿ ಡಯಾಬಿಟಿಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅದಾದ ನಂತರ ಕೆಲವೊಂದು ಸಲ ಕೆಲವೊಂದು ಒಂದು ಅಪಕೃಶಿತ ಭದ್ರತೆ ಕ್ಯಾನ್ಸರ್ ಬರೋರಿಸಿ ಜಾಸ್ತಿ ಇರುತ್ತೆ ಅಂಥವ್ರಿಗೆ ಸೊ ಈ ಥರ ಎಲ್ಲ ತೊಂದರೆಗಳು ಬರೋ ಚಾನ್ಸಸ್ ಇರೋದ್ರಿಂದ ಎಷ್ಟಾಗುತ್ತು ಇದರಿಂದ ಮುಂಚೆ ತಡೆಗಟ್ಟುಕೊಳ್ಳೋದು ಒಳ್ಳೆಯದು ಸೊ ಈ ನಿಟ್ಟಿನಲ್ಲಿ ಇದೊಂದು ಸೈಕ್ಲೋಥನ್ ಅರಿವು ಮಾಡಿರೋದು ಸೊ ಇದ್ರದೊಂದು ಅವೇರ್ನೆಸ್ ಕ್ರಿಯೇಟಾಗಿ ನಮ್ಮ ಯಂಗ್ ವುಮೆನ್ ಆ್ಯಂಡ್ ಲೇಡೀಸ್ ಅದಕ್ಕೆ ಅವರು ಅವರ ಪದ ಜೀವನ ಪದ್ಧತಿ ಆಹಾರ ಇದೆಲ್ಲ ಚೇಂಜ್ ಮಾಡಿದರೆ ಗುಡ್ ಫಾರ್ ಎಬ್ರಿಬಡಿ ಅಂಡ್ ಸೊಸೈಟಿ ಪರ್ಸೆಂಟೇಜ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಇನ್ಫರ್ಟಿಲಿಟಿ ಯೂನಿಟಲ್ಲಿ ನೂರು ಜನ ಮಹಿಳೆಯರನ್ನು ನೋಡಿದರೆ ಅಥವಾ ನೂರು ಜನ ದಂಪತಿಗಳನ್ನು ನೋಡಿದರೆ ಅದರಲ್ಲಿ ಸಮಾನವಾಗಿ ಒಂದು ಐವತ್ತೈದು ಪರ್ಸೆಂಟ್ ಇದರಲ್ಲೂ ಏನಾದರೂ ಕಾರಣಗಳಿರುತ್ತೆ ಪುರುಷರಲ್ಲಿ ಮಹಿಳೆಯರಲ್ಲಿ ಮಹಿಳೆಯರ ಕಾರಣಗಳಲ್ಲಿ ಇದು ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಆಗ್ತಾ ಇದೆ ಇನ್ನು ಜಾಸ್ತಿ ಆಗ್ತಾ ಇದೆ ಸೊ ಹಾಗಾಗಿ ಇದೊಂದು ಇಂಪಾರ್ಟೆಂಟ್ ಕಾಸ್ ಮಹಿಳೆಯರಲ್ಲಿ ಮಕ್ಕಳಾಗದೇ ಇರೋ ಅಂದರೆ ಅಥವಾ ಬಂದಿದ್ದಾನೆ ಅಂತ ಏನು ಹೇಳ್ತಾರೆ ಮಕ್ಕಳು ಆಗದೇ ಇರೋ ಕಾರಣಗಳಲ್ಲಿ ಪಿ ಸಿ ಓಡಿ ಅನ್ನೋದು ಒಂದು ಬಹಳ ಮುಖ್ಯವಾದ ಕಾರಣ ಸೊ ಹಾಗಾಗಿ ಮತ್ತು ಏನಂದರೆ ಇದೊಂದು ತಡೆಗಟ್ಟಬಹುದಾದ ಕಾರಣ ಈ ಕೆಲವೊಂದು ಬೇರೆ ಬೇರೆ ಇರ್ತವೆ ಯಾವುದು ಯಾವುದೋ ಕಾರಣಕ್ಕೆ ಅವ್ರ ಮಟ್ಟೆಗಳೆಲ್ಲ ಅಂಡಾಶಯದಲ್ಲಿ ಮಟ್ಟೆಗಳೆಲ್ಲ ಕಡಿಮೆ ಆಗುತ್ತೆ ಅದು ಅವ್ರು ಏನು ಮಾಡ್ಲಿಕ್ಕಾಗಲ್ಲ ಅವರು ಬಂದು ಅವರು ಒಂದು ಜೆನೆಟಿಕ್ಸಿಂದ ಬಂದಿರುತ್ತೆ ಬಟ್ ಇದನ್ನು ನಾವು ತಕ್ಕ ಸುಮಾರು ಮಟ್ಟಿಗೆ ತಡೆಗಟ್ಟಬಹುದು ಸೊ ಹಾಗಾಗಿ ಇದನ್ನು ತಡೆಗಟ್ಟಿದರೆ ಅವಾಗ ಅವ್ರ ಮುಂದೆ ಅನುಭವಿಸಬೇಕಾದಂಥ ತೊಂದರೆಗಳು ಕಡಿಮೆ ಆಗುತ್ತೆ ಆಹಾರ ಪದ್ಧತಿಯಲ್ಲಿ ಅಂದರೆ ನಾವು ಒಟ್ಟಿನಲ್ಲಿ ನಮ್ಮದು ಬಿ ಎಮ್ ಐ ಅಂತ ಹೇಳ್ತಾರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಇರುತ್ತೆ ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ಎಷ್ಟು ಹೈಟಿಗೆ ಎಷ್ಟು ತೂಕ ಇರಬೇಕು ಅಂತ ಇರುತ್ತೆ ನಮ್ಮಲ್ಲಿ ನಾವು ಅದನ್ನು ಒಳಗಡೆ ಮೇಂಟೈನ್ ಮಾಡಬೇಕು ಇಪ್ಪತ್ತೈದು ಇಪ್ಪತ್ನಾಲ್ಕು ಒಳಗಡೆ ಮೇಂಟೈನ್ ಮಾಡಬೇಕು ಈಗ ಎಲ್ಲ ಆ್ಯಪ್ಗಳಿರ್ತವೆ ಮೊಬೈಲ್ಗಳಲ್ಲಿ ನೀವೇ ಹೈಟು ವೈಟು ಹಾಕಿದರೆ ನಿಮ್ಗೆ ಬಿ ಎಮ್ ಐ ಎಷ್ಟು ಅಂತ ತೋರಿಸುತ್ತೆ ಸೊ ಈಗ ಇತ್ತೀಚೆಗೆ ಅದು ಬಿ ಎಮ್ ಐ ಜಾಸ್ತಿ ಆಗ್ತಾ ಇದ್ದಂಗೆ ಆವಾಗ ಈ ಪಿ ಸಿ ಯು ಡಿ ಆಗೋ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಲ್ಲ ಪಾಶ್ಚಾತ್ಯರ ಅಷ್ಟು ಪ್ರಭಾವ ಅಂತಲ್ಲ ಈಗ ನೀವೇನು ನೋಡ್ದಂಗೆ ನಮ್ಮದು ಆಹಾರ ಪದ್ಧತಿ ತುಂಬ ಚೇಂಜ್ ಆಗಿದೆ ಅಂದರೆ ನಾವು ಈಗ ನಾವು ಏನು ಅಟ್ಲೀಸ್ಟ್ ನಾವು ಏನು ನಾವು ತಗೋಳ್ತೀವಿ ಅನ್ನೋದನ್ನ ಡಿಸೈಡ್ ಮಾಡ್ಬೋದಲ್ಲ ಈಗ ಸುಮಾರು ಜಂಕ್ ಫುಡ್ಗಳು ಬಂದಿದೆ ಆಮೇಲೆ ಓವರ್ ಜಂಕ್ ಫುಡ್ಗಳು ಅಷ್ಟೇ ಅಲ್ಲ ನಾವು ತಿನ್ನೋದು ಜಾಸ್ತಿ ಆಗಿದೆ ಆಮೇಲೆ ಕೆಲಸ ಮಾಡೋದು ಕಡಿಮೆ ಆಗಿದೆ ಅಲ್ವಾ ಸೊ ನಿಮಗೆ ಗೊತ್ತಿರೋ ಹಾಗೆ ಈಗ ಅಂದರೆ ಚ ಈಸಿಯಾಗಿ ಆಕ್ಸೆಸೆಬಿಲಿಟಿ ಇದೆ ನಮ್ದೆಲ್ಲ ಅಫೋರ್ಡೆಬಿಲಿಟಿ ಜಾಸ್ತಿ ಆಗಿದೆ ಸೊ ಹಂಗಾಗಿ ಜಾಸ್ತಿ ತಿಂತಾ ಇದ್ದೀವಿ ಬಟ್ ಅದೇ ಥರ ಕೆಲಸ ಮಾಡ್ತಾ ಇಲ್ಲ ಸೊ ನಾವು ತಿಂದಿದ್ದು ಕರಗಲಿಲ್ಲ ಅಂದರೆ ನ್ಯಾಚುರಲ್ ಆಗಿ ಅದು ಒಂಥರ ಎಲ್ಲಾದರೂ ಉಳ್ಕೊಳ್ಬೇಕು ಉಳ್ಕೊಳ್ಳೇಬೇಕಲ್ಲ ಫ್ಯಾಟ್ ಆಗಿ ಉಳ್ಕೊಳ್ಳುತ್ತೆ ಆವಾಗ ನಮ್ಮದು ವೆಯ್ಟ್ ಜಾಸ್ತಿ ಆಗುತ್ತೆ ವೆಯ್ಟ್ ಜಾಸ್ತಿ ಆಗಿ ಅದೊಂಥರ ಸೈಕಲ್ ನಮ್ಮದು ಬಾಡಿ ವೆಯ್ಟ್ ಅಂದರೆ ಮಹಿಳೆಯರಲ್ಲಿ ಒಂದು ಬಾಡಿ ವೆಯ್ಟಿಗೋ ಬಾಡಿ ಫ್ಯಾಟಿಗು ಪ್ಲಸ್ ಅವ್ರದ್ದು ಪೀರಿಯಡ್ಸಿಗೂ ಒಂದು ಸ್ವಲ್ಪ ಕನೆಕ್ಷನ್ ಇದ್ದೇ ಇರುತ್ತೆ ಸೊ ಅದು ಜಾಸ್ತಿ ಆಗ್ತಾ ಇದ್ದಂಗೆ ಅದು ಏನಾದರೂ ತೊಂದರೆ ಮಾಡೇ ಮಾಡುತ್ತೆ ಅದು ಸೊ ಹಾಗಾಗಿ ಇದು ಮೈನ್ ಏನಂತಂದ್ರೆ ನಮ್ಮ ವೈಟ್ ನ ಸೊ ಕಂಟ್ರೋಲ್ನಲ್ಲಿ ಇಟ್ಕೊಡ್ಬೇಕು ಅದಕ್ಕೆ ನಾವು ನಮ್ದು ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಎಷ್ಟು ಕನ್ಸ್ಯೂಮ್ ಮಾಡ್ತೀವಿ ಎಷ್ಟು ತಿಂತೀವಿ ಏನ್ ತಿಂತೀವಿ ಅದನ್ನ ಸರಿಯಾಗಿ ನಾವು ನಾವೇ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಸರಿ ಮಾಡ್ತೀವಿ ನಿಮ್ಮ ಸರ್ ಸರ್ ಡಾಕ್ಟರ್ ಪ್ರಕಾಶ್ ಅಂತ ಇಲ್ಲಿ ಕೆಲಸ ಥ್ಯಾಂಕ್ ಯು